ಅಷ್ಟೇ chintamani taluk ಯುವ ಘಟಕದ ಉಪಾಧ್ಯಕ್ಷರಾಗಿ ಸಾದಿಕ್ರವರು ನಮ್ಮ ನಗರದ ಆ, ಯೋಜನಾ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರು, ನಗರಸಭೆಯ ಮಾಜಿ ಸದಸ್ಯರುಗಳು ಆದ ರಿಯಾಜ್ ಅಣ್ಣನವರ ಮಗನಾದ ಸಾದಿಕ್ರವರು ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಲ್ಲಿ ತಾಲೂಕು ಅಧ್ಯಕ್ಷರಾಗಿ ಸಾಯಿನಾಥ್ ಅವರು ಆದ- ಆಯ್ಕೆಯಾಗಿದ್ದಾರೆ. ನಗರದ ಕಾರ್ಯದರ್ಶಿಯಾಗಿ ಆ, ನಮ್ಮ ಶೊ- ಶೋಯಬ್ ಖಾನ್ ರವರು ಆಯ್ಕೆಯಾಗಿದ್ದಾರೆ. ಫಜ್ಲೂರ್ ಅವರು ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ, ವೈಸ್ ಪ್ರೆಸಿಡೆಂಟ್ ಆಗಿ. ಮತ್ತು ಆಫ್ರೀದ್ ಅವರು, ನಮ್ಮ ಆಫ್ರೀದ್ ಅವರು ಜ- ಜಿಲ್ಲಾ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದಾರೆ. ಇವರೆಲ್ಲರಿಗೂ ಇವರೆಲ್ಲ ಆಯ್ಕೆ ಆಗೋಕ್ಕೆ ಕಾಂಗ್ರೆಸ್ನ ಒಂದು ಯುವ ಘಟಕದ ಒಂದು ವೆಬ್ಸೈಟ್ನಲ್ಲಿ ವೋಟಿಂಗ್ ಮಾಡಿ ಎಲ್ಲ ಯುವಕರು ಇವರ ಆಯ್ಕೆ ಆಗೋ ರೀತಿಯಲ್ಲಿ ಸಹಕರಿಸಿರುವ ಎಲ್ಲ ಯುವಕರಿಗೆ, ಕಾಂಗ್ರೆಸ್ ಕಾರ್ಯಕರ್ತರುಗಳಿಗೆ ಹಾಗೂ ಮುಖ್ಯವಾಗಿ ಎಂ ಸಿ ಸುಧಾಕರ್ ಅವರ ಅಭಿಮಾನಿಗಳಿಗೆ ಈ ಮೂಲಕ ಧನ್ಯವಾದಗಳನ್ನು ತಿಳಿಸ್ತೀವಿ. ಹಾಗೂ ಇದೇ ರೀತಿಯಲ್ಲಿ ಇವರ ರಾಜಕೀಯ ಭವಿಷ್ಯತ್ತು ಇನ್ನ ಮುಂದೆ ಒಳ್ಳೇದಾಗ್ಲಿ ಅಂತ ನಾವೆಲ್ಲ ಹಿರಿಯರು ಏನು ಸೇರಿ ಇವತ್ತು ಸನ್ಮಾನ ಕಾರ್ಯಕ್ರಮ ಸಾದಿಕ್ರವ್ರಿಗೂ, ಅಫ್ರೀದ್ರವ್ರಿಗೂ, ಶೋಯಬ್ ಖಾನ್ಗೆ, ಫಜ್ಲೂರ್ಗೆ ಎಲ್ರಿಗೂ ಸ- ಸ- ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವು. ಇವರ ರಾಜಕೀಯ ಭವಿಷ್ಯತ್ತು ಒಳ್ಳೇದಾಗ್ಲಿ ಅಂತ ಮನಸಾರೆ ನಾವು ಹಾರೈಸುತ್ತೇವೆ.